ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಅದ್ಭುತವಾಗಿರುವಂತಹ ಒಂದು ದಿನ ಎಲ್ಲಿಯೂ ಯಾರೂ ನೋಡಿರೋಲ್ಲ ಈ ರೀತಿ ಒಂದು ಸಂಭ್ರಮ ಸಡಗರ. ನಿನ್ನೆ ಆಗಿರುವಂತಹ ಆ ಸೌಂಡ್ ಅನ್ನೋದು ದೇಶ ವಿದೇಶಗಳಿಗೆ ಮುಟ್ಟಿದೆ. ಈ RCB ಅನ್ನುವಂತಹ ಒಂದು ಕ್ರಿಕೆಟ್ಟಿನ ತಂಡದಿಂದ ಕನ್ನಡ ಜನತೆಯಲ್ಲಿರುವಂತಹ ಒಂದು ಅಭಿಮಾನ ಆಗಿರ್ಬೋದು, ಯಾವ ರಾಜ್ಯದಲ್ಲಿ ನಾವು ನೋಡೋದಕ್ಕೆ ಸಾಧ್ಯವಿಲ್ಲ. ಯಾಕಂದರೆ 17 ಸಾರಿ ಸೋಲು ಪಡೆದರೂ ಅಸಂಖ್ಯಾತ ಜನ ಸಮೂಹ ಅಭಿಮಾನಿಗಳನ್ನು ಹೊಂದಿರುವಂತಹ ಒಂದು ತಂಡ ನಮ್ಮ RCB ಆಗಿರುತ್ತೆ. ಈ ದಿನ ಕನ್ನಡದ ಹೆಸರು, ಕನ್ನಡದ ಮಾತು, ಕನ್ನಡದ ಪತಾಕ ಈ ದೇಶ ವಿದೇಶಗಳಲ್ಲಿ ಅಲ್ಲಿರುವಂತಹ ಕನ್ನಡದ ಅಭಿಮಾನಿಗಳ, RCB ಅಭಿಮಾನಿಗಳ, ಅವರಿಗೆ ಜಾತಿ, ಮತ, ಕುಲ, ದೇಶ, ಪ್ರದೇಶ ಸಂಬಂಧವೇ ಇಲ್ಲ. ನಿನ್ನೆ ದಿನ ಆಗಿರುವಂತಹ ಸಂಭ್ರಮ ಒಂದು ಹಬ್ಬದ ರೀತಿಯಲ್ಲಿ ಆಚರಿಸ್ತಾ ಇರುವಂತಹ ಎಲ್ಲರೂ ನಮ್ಮ RCB, ನಮ್ಮ ಕರ್ನಾಟಕ, ನಮ್ಮ ಪ್ರತಿಯೊಬ್ಬರೂ ಕೂಡ ಆ ಕನ್ನಡ ಪದಗಳನ್ನು ಉಚ್ಚರಿಸುವಂತಹ ರೀತಿ ನೋಡಿದರೆ ಈ ಕನ್ನಡದ ಅಭಿಮಾನ ಅನ್ನೋದು, ಕನ್ನಡದ ಜನತೆಯ ಕೀರ್ತಿ ಅನ್ನೋದು ಈ ಜಗತ್ತಿಗೆ ಏನು ಅನ್ನೋದು ಗೊತ್ತಾಗ್ತಾ ಇದೆ. ಇದರಿಂದ ಮುಖ್ಯವಾಗಿ ನಾವು ತಿಳ್ಕೊಳ್ಳೋದು, ಕಲಿತುಕೊಳ್ಳೋದು ಏನೆಂದರೆ, ಈಗ ಒಂದೇ ಅಟೆಂಪ್ಟ್ಗೆ ಪ್ರತಿಯೊಬ್ಬರೂ ಜೀವನದಲ್ಲಿ ಸಕ್ಸಸ್ ಆಗಬೇಕು, ಫಸ್ಟ್ ಅಟೆಂಪ್ಟಲ್ಲೇ ಸಕ್ಸಸ್ ಆಗಬಿಟ್ಟು ಅಂತ ಹೇಳಿಬಿಟ್ಟು ಸ್ವಲ್ಪ ಮಾರ್ಕ್ಸ್ ಕಮ್ಮಿ ಬಂತು ಅಂತಾನೋ, ಫೇಲ್ ಆದ್ವಿ ಅಂತಾನೋ, ಸಕ್ಸಸ್ ಕೈ ಹಿಡಿಲಿಲ್ಲ ಅಂತಾನೋ ತುಂಬ ನಿರಾಶೆಗೆ, ಡಿಪ್ರೆಷನ್ಗೆ, ಡಿಸಪಾಯಿಂಟ್ಗೆ ಒಳಗಾಗಿ ಅವರು ಪ್ರಯತ್ನವನ್ನೇ ಕೈ ಬಿಟ್ಬಿಡ್ತಾರೆ, ಹೆದರ್ತಾರೆ. ಏನು ಅವಮಾನಗಳಿರುತ್ತೋ, ಏನು ಅಪಮಾನಗಳಿರುತ್ತೋ, ಯಾವ ರೀತಿ ಕಮೆಂಟ್ಸ್ ಬರುತ್ತೋ, ಯಾವ ರೀತಿ ಜನ ಏನಂತಾರೋ ಅಂತ. ಬಟ್ 17 ಸೋಲಿಗಳ ನಂತರ 18ನೇ ಗೆಲುವಿಗೆ ಬಂದಿರುವಂತಹ ವಿಶೇಷವಾಗಿರುವಂತಹ ಆ ಸಂಭ್ರಮಾಚರಣೆ ಯಾವ ರೀತಿ ಇತ್ತು ಅಂತ ಸಕಲ ಜನತೆ ನೋಡ್ತಾ ಇದೆ ಇವತ್ತು ಈ ದಿನ. ಆದ್ದರಿಂದ ಪ್ರತಿಯೊಬ್ಬರ ಮನುಷ್ಯ ಈ ಜೀವನದಲ್ಲಿ ಪ್ರಯತ್ನ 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 ಮಾಡ್ತಾನೆ ಇರಬೇಕು. ಆ ಪ್ರಯತ್ನಗಳ ನಂತರ, ಸತತ ಸೋಲುಗಳ ನಂತರ, ಅವಮಾನಗಳ ನಂತರ ಸಿಗುವಂತಹ ಒಂದು ಗೆಲುವು, ಯಶಸ್ಸು ಎಷ್ಟೋ ಜನಕ್ಕೆ ಮಾದರಿಯಾಗುವುದಕ್ಕೆ, ಇನ್ಸ್ಪಿರೇಷನ್ ಆಗುವುದಕ್ಕೆ ಒಂದು ಐಡೆಂಟಿಟಿ ತಂದುಕೊಡೋದಕ್ಕೆ ಆ ಗೆಲುವಿನಲ್ಲಿರುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಸಂತೋಷ ಯಾವ ವಿಷಯವನ್ನು ಮೀರಿಸುವುದಿಲ್ಲ, ಯಾವ ಸಕ್ಸಸ್ಸನ್ನು ಮೀರಿಸುವುದಿಲ್ಲ. ಅಂತಹ ಅದ್ಭುತವಾದಂತಹ ಗೆಲುವು ಪ್ರತಿಯೊಬ್ಬರ ಜೀವನದಲ್ಲಿ ಬರಬೇಕು. ಸಣ್ಣ ಪುಟ್ಟ ತೊಂದರೆಗಳಾಗಿದೆ, ಸಣ್ಣ ಪುಟ್ಟ ಫೇಲ್ಯೂರ್ಸ್ ಆಗಿದೆ ಅಂತ ಯೋಚನೆ ಮಾಡ್ತಾ ಚಿಂತೆ ಮಾಡ್ತಾ ಇರುವಂತಹ ಅವರಿಗೆ ವೃತ್ತಿ ವ್ಯಾಪಾರಗಳಲ್ಲೇ ಆಗಿರಬಹುದು, ಉದ್ಯೋಗ ವಿಷಯಗಳಲ್ಲಿ ಕೆಲವೊಂದು ಸೋಲುಗಳಾಗಿರಬಹುದು, ಪ್ರಯತ್ನಗಳು ಮಾತ್ರ ನಿಲ್ಲಿಸಬೇಡಿ. ಸತತ ಪ್ರಯತ್ನ ನಂತರ, ಸತತ ಹೋರಾಟದ ನಂತರ ಸಿಗುವಂತಹ ಗೆಲುವಿಗಿರುವಂತಹ ಒಂದು ಮರ್ಯಾದೆ, ಒಂದು ಸಂಭ್ರಮ, ಒಂದು ಅದರಲ್ಲಿ ಸಿಗ್ತಾ ಇರುವಂತಹ ಒಂದು ಥ್ರಿಲ್ ಏನಿದಿರುತ್ತೋ ಅದನ್ನು ಪ್ರತಿಯೊಬ್ಬ ಕನ್ನಡಿಗ, ಪ್ರತಿಯೊಬ್ಬ ಕರ್ನಾಟಕದಲ್ಲಿರುವಂತಹ ನಮ್ಮ ವಿಶೇಷವಾಗಿರುವಂತಹ ವೀಕ್ಷಕರೆಲ್ಲರೂ ನೋಡಿದ್ದೀರಾ. ಸೊ ಆದ್ದರಿಂದ ಪ್ರತಿ ವಿಷಯದಲ್ಲಿ, ಪ್ರತಿ ಕೆಲಸದಲ್ಲಿ, ಸಾಧನದಲ್ಲಿ ನೀವು ತಪ್ಪದೇ ಆ ಸಾಧನೆಯನ್ನು ನೀವು ಪ್ರಯತ್ನದಿಂದ ಮಾಡ್ತಾನೇ ಇರಿ. ಡೆಫಿನೆಟ್ಟಾಗಿ ಒಂದಲ್ಲ ಒಂದಿನ ಆ ಬರುವಂತಹ ಗೆಲುವು ನಿಮ್ಮನ್ನು ಉನ್ನತ ಮಟ್ಟಕ್ಕೆ, ಅದ್ಭುತವಾದಂತಹ ಒಂದು ಸ್ಥಾನಕ್ಕೆ ತಗೊಂಡೋಗುತ್ತೆ ಅನ್ನುವಂತಹ ಒಂದು ಜೀವನದ ಪಾಠ ನಿನ್ನ RCB ತಂಡದ ಮುಖಾಂತರ, RCB ಗೆಲುವಿನ ಮುಖಾಂತರ ನಾವು ನೋಡಿದ್ದೇವೆ. ಈಗ ನಮ್ಮ ವಿಡಿಯೋದಲ್ಲಿ ಹೋಗೋಣ. ಈ ವಿಡಿಯೋದಲ್ಲಿ ನಾವು ಹೇಳ್ತಾ ಇರೋದು ಈ ಜೂನ್ 6ರಂದು, ಅಂದರೆ 7ನೇ ತಾರೀಕಿನ ಆಲ್ಮೋಸ್ಟ್ ಕುಜ ಮತ್ತು ಕೇತು ಗ್ರಹಗಳು ಸಿಂಹ ರಾಶಿಯಲ್ಲಿ ಪ್ರವೇಶದಲ್ಲಿ, ಎರಡೂ ಗ್ರಹಗಳು ಸಿಂಹ ರಾಶಿಯಲ್ಲಿ ಇರುತ್ತಾ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಪ್ರಭಾವವನ್ನು ನೀಡುತ್ತೆ ಮತ್ತು ಒಂದು 51 ದಿನಗಳ ಅವಧಿಯಲ್ಲಿ ಯಾವ ರಾಶಿಯವರು ಯಾವ ವಿಷಯದಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ವಿಷಯದಲ್ಲಿ ಅನುಕೂಲವಾಗಿರುವಂತಹ ಈ ಪ್ರಿಕಾಷನ್ಸ್ ಏನಿರುತ್ತೋ ರೆಮಿಡೀಸನ್ನು, ಪರಿಹಾರಗಳನ್ನು ಮಾಡ್ಕೋಬೇಕು ಅನ್ನುವಂತಹ ವಿಷಯಗಳನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. 12 ದ್ವಾದಶ ರಾಶಿಗಳು, ಮುಖ್ಯವಾಗಿ ಮೇಷಾದಿ ರಾಶಿಗಳಲ್ಲಿ ಕುಜ ಮತ್ತು ಕೇತು ಒಂದೊಂದು ಸ್ಥಾನದಲ್ಲಿ ಅವರಿರುವಂತಹ ಸ್ಥಾನವನ್ನು ಬೇಸ್ ಮಾಡಿಕೊಂಡು ಯಾವ ರೀತಿ ಫಲಗಳನ್ನು ಕೊಡ್ತಾ ಇದೆ ಅನ್ನೋ ನೋಡುವುದಾದರೆ, ಕುಜಗ್ರಹವು, ಮಂಗಳ ಗ್ರಹವು ಯಾವ ಈ ಕಾರಕತ್ವವನ್ನು ಅವರು ಕೊಡುವಂತಹ ಪ್ರಭಾವವನ್ನು ನೋಡುವುದಾದರೆ, ಮುಖ್ಯವಾಗಿ ಕುಜದೋಷ ಇರುವಂತಹ ವ್ಯಕ್ತಿಗೆ ಈ ವಿವಾಹದಲ್ಲಿ ವಿಳಂಬತೆ ಆಗಿರ್ಬೋದು, ಅಥವಾ ಸಂತಾನದಲ್ಲಿ ಸಮಸ್ಯೆಗಳು, ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು, ಈ ರೀತಿ ಸಮಸ್ಯೆಗಳು ಬರುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಆದರೆ ಕುಜನ ಕೆಲವೊಂದು ಪಾಸಿಟಿವ್ ಆಸ್ಪೆಕ್ಟ್ಸ್ ನಾವು ನೋಡಿದ್ರೆ, ಕುಜ ನಮ್ಮಲ್ಲಿ ಒಂದು ಶಕ್ತಿಯನ್ನು ನೀಡ್ತಾರೆ, ಅಂತರ್ಲೀನವಾಗಿರುವಂತಹ ಒಂದು ಶಕ್ತಿಯನ್ನು ತಟ್ಟಿ ಎದ್ದಿ ಎಬ್ಬರಿಸ್ತಾರೆ. ಆ ರೀತಿ ಶಕ್ತಿ ಇರುತ್ತೆ. ಆವೇಶಕ್ಕೆ, ಈ ಕ್ಷಣಿಕಾವೇಶದಲ್ಲಿ ಕೆಲವೊಂದು ಅನಾಹುತಗಳಾಗ್ತಾ ಇರುತ್ತೆ. ಆವೇಶ ಅನ್ನೋದು ಮುಖ್ಯವಾಗಿ ಮಾನವನ ಅಭಿವೃದ್ಧಿಗೆ ಆತಂಕವಾಗುತ್ತೆ. ಆ ರೀತಿ ಆವೇಶವನ್ನು ಕೊಡುವುದಕ್ಕೆ, ಹೋರಾಟಕ್ಕೆ, ಜೀವನದಲ್ಲಿ ಹೋರಾಟ ಮಾಡುವುದಕ್ಕೆ, ಕೆಲವೊಂದು ವಿಷಯಗಳನ್ನು ಪಡೆಯೋದಕ್ಕೆ, ಅದು ವಾಗ್ವಾದ ಆಗಿರಬಹುದು ಅಥವಾ ಈ ಕೆಲವೊಂದು ಈ ಕಾನೂನು ಪ್ರಕಾರ ಮಾಡ್ತಾ ಇರುವಂತಹ ಹೋರಾಟಗಳಾಗಿರ್ಬೋದು, ಹೋರಾಟಕ್ಕೆ, ಯುದ್ಧಕ್ಕೆ ಮುಂದೆ ನಿಂತು ಏನೇ ಸಮಸ್ಯೆ ಬಂದರೂ ನಾನು ನೋಡ್ಕೊಳ್ತೀನಿ ಅನ್ನುವಂತಹ ಆ ಮುಂದಂಜೆ ಹಾಕುವುದಕ್ಕೆ ಈ ಕುಜಗ್ರಹ ಕಾರಕನಾಗಿರ್ತಾರೆ. ಅದೇ ರೀತಿ ಕೇತುವಿನ ಭಾವಫಲಗಳು ನಾವು ನೋಡುವುದಾದರೆ ಇವರು ವೈರಾಗ್ಯಕ್ಕೆ, ಜೀವನದಲ್ಲಿ ಏನೂ ಬೇಡ, ಒಬ್ಬಂಟಿತನ ಇದ್ದರೆ ಸಾಕು, ಯಾವ ಸಂಬಂಧಗಳು ಪರ್ಮನೆಂಟ್ ಅಲ್ಲ, ಯಾವ ಸಂಬಂಧಗಳು ಕೂಡ ನಮ್ಮಿಂದ ಬರಲ್ಲ ಅಂತಹ ಒಂದು ವೈರಾಗ್ಯ ಜೀವನ ಕಳೆಯೋದಕ್ಕೆ, ಒಂದು ಅನ್ಕಂಫರ್ಟಬಲ್ ಆಗಿ ಸೌಕರ್ಯವಾಗಿರುವುದಕ್ಕೆ, ಅನ್ಕಂಫರ್ಟಬಲ್ ಆಗಿ ಇದು ಒಂದಿಲ್ಲ, ಅದು ಇಲ್ಲ, ಅದು ಬೇಕಾಗಿತ್ತು, ಇದು ಬೇಕಾಗಿತ್ತು, ಕಂಫರ್ಟ್ನೆಸ್ ಅಂದರೆ ಕೆಲವೊಂದು ಜನಗಳು ಇರೋದರಲ್ಲೇ ಕಂಫರ್ಟ್ನೆಸ್ ಹುಡ್ಕೊಳ್ತಾರೆ. ಆದರೆ ಈ ಕೇತು ಇರುವಂತಹ ಸಂದರ್ಭಗಳಲ್ಲಿ ಏನೋ ಒಂದು ಕಮ್ಮಿ ಬರೋದು, ಎಲ್ಲ ಇರುತ್ತೆ, ಮತ್ತೆ ಬೇರೆ ವಿಷಯಕ್ಕೋಸ್ಕರ ಹೋರಾಡ್ತಾ ಇರೋದು, ಹುಡುಕ್ತಾ ಇರೋದು, ಈ ರೀತಿ ಅಸೌಕರ್ಯ ವಿಧಾನಕ್ಕೆ, ಅಸಹನ ಅಂದರೆ ಫ್ರಸ್ಟ್ರೇಷನ್ಗೆ, ಡಿಸ್ಸ್ಯಾಟಿಸ್ಫ್ಯಾಕ್ಷನ್ಗೆ, ಸಂತೃಪ್ತಿ ಇಲ್ಲದೇ ಇರುವಂತಹ ಜೀವನ ಕಳೆಯೋದಕ್ಕೆ ಈ ಎರಡೂ ವಿಭಿನ್ನ ಕಾರಕತ್ವಗಳನ್ನು ಹೊಂದಿರುವಂತಹ ಕುಜ ಮತ್ತು ಕೇತುಗಳು ಯಾವ ರಾಶಿಯಲ್ಲಿ ಈ 51 ದಿನಗಳ ಕಾಲ ಯಾವ ಫಲಗಳು ಕೊಡ್ತಾ ಇದೆ ಅನ್ನೋದು ನೋಡುವುದಾದರೆ, ಎರಡನೇ ರಾಶಿಯಾದಂತಹ ವೃಷಭ ರಾಶಿಗೆ ನಾಲ್ಕನೇ ಸ್ಥಾನದಲ್ಲಿ, ನಾಲ್ಕನೇ ಸ್ಥಾನ ಅಂದ್ರೇ ತಾಯಿ, ಕುಟುಂಬ ಸದಸ್ಯರು, ಕುಟುಂಬದಲ್ಲಿ ನಡೆಯುವಂತಹ ವ್ಯವಹಾರಗಳು, ನಮಗಿರುವಂತಹ ಪ್ರಾಪರ್ಟಿಯಲ್ಲಿ ಬರುವಂತಹ ಕೆಲವೊಂದು ಡಿಸ್ಪ್ಯೂಟ್, ಹಂಚಿಕೆ, ವಾರಸತ್ವವಾಗಿ ಬರುವಂತಹ ಪಿತ್ರಾರ್ಜಿತ ಆಸ್ತಿಗಳು, ಇವೆಲ್ಲವೂ ಕೂಡ ನಮಗೆ ಫೋರ್ತ್ ಪ್ಲೇಸ್ ಅಂದರೆ ರೆಪ್ರೆಸೆಂಟ್ ಮಾಡ್ತಾ ಇರುತ್ತೆ. ಆ ಚತುರ್ಥ ಭಾವದಲ್ಲಿ ಈ ಎರಡೂ ಗ್ರಹಗಳ ಮೇಲಿನ ವೃಷಭ ರಾಶಿಯವರಿಗೆ ಯಾವ ವಿಷಯದಲ್ಲಿ ಈ ಸಂಚಾರದ ಮುಖಾಂತರ ಫಲಗಳನ್ನು ನೀಡ್ತಾ ಇದೆ ಅಂದರೆ, ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾಗಿರೋದು ವೃಷಭ ರಾಶಿಗೆ ರಾಶ್ಯಾಧಿಪತಿ ಶುಕ್ರನಾಗಿರುತ್ತಾರೆ. ಅಲ್ಲಿ ಸಿಂಹರಾಶಿಯಲ್ಲಿ ಇರುವ ಎರಡು ಗ್ರಹಗಳು ಇದೆಯಲ್ಲ, ಅಲ್ಲಿ ರವಿ ರಾಶ್ಯಾಧಿಪತಿಯಾಗಿರ್ತಾರೆ. ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಭಾವೋದ್ವೇಗಕ್ಕೆ ಒಳಗಾಗುವಂತಹ, ಕೆಲವೊಂದು ಎಮೋಷ್ನಲ್ ನೀಡುವಂತಹ ಕೆಲವೊಂದು ಸಂದರ್ಭಗಳು ಉಂಟಾಗಬಹುದು. ಭಾವೋದ್ವೇಗ ಅಂದರೆ ನಮ್ಮಲ್ಲಿರುವಂತಹ ದುಃಖ ಆಗಿರಲಿ, ಸಂತೋಷ ಆಗಿರಲಿ, ಕಣ್ಣಿನ ಅಂಚಿನಲ್ಲಿ ಬರುವಂತಹ ಒಂದು ನೀರಿನ ಹನಿಯಿಂದ, ಬಿಂದುವಿಂದ ಅದು ಗೊತ್ತಾಗುತ್ತೆ. ಆ ರೀತಿ ಭಾವೋದ್ವೇಗಕ್ಕೆ ಗುರುವಾಗುವಂತಹ, ಭಾವೋದ್ವೇಗ ಪರಿಸ್ಥಿತಿಗಳನ್ನು ಎದುರಿಸುವಂತಹ ಈ ಸಂದರ್ಭಗಳು ವೃಷಭ ರಾಶಿಯವರಿಗೆ ಈ 51 ದಿನಗಳ ಕಾಲ ನೀವು ನಿರೀಕ್ಷಿಸಬಹುದು. ಸಂಬಂಧಗಳಲ್ಲಿ ಸ್ಥಿರತೆ ಇರಲ್ಲ, ಅಸ್ಥಿರತೆ ಸಂಬಂಧಗಳು ಯಾವ ರೀತಿ, ಯಾರಿಗ್ಯಾರೋ ಈ ರೀತಿ, ಇಷ್ಟೇನಾ ಜೀವನ, ಇಷ್ಟೇನಾ ಅಣ್ಣ ಅಂದರೆ, ಇಷ್ಟೇನಾ ತಮ್ಮ ಅಂದರೆ, ಸಂಬಂಧಗಳು ಈಗ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಎಷ್ಟೋ ಜನ ಎಷ್ಟೋ ಗಂಟೆಗಳ ಗಟ್ಟಲೆ ಮಾತಾಡಿರ್ತಾರೆ, ಗಂಟೆಗಳ ಗಟ್ಟಲೆ ಒಬ್ಬರ ಬಗ್ಗೆ ಒಬ್ಬರು ಮೀಟ್ ಆಗಿರ್ತಾರೆ. ಬಟ್ ಒಂದು ಸಣ್ಣ ವಿಷಯಕ್ಕೆ, ಒಂದು ಸಣ್ಣ ತಪ್ಪಿಗೆ ಬ್ರೇಕಪ್ ಅನ್ನುವ ಈ ಇರುವಂತಹ ಜನರೇಷನ್, ಬ್ರೇಕಪ್, ನಾನು ನಿನಗೆ ಬೇಡ, I please leave me alone, ಈ ರೀತಿ ಕೆಲವೊಂದು ಇಷ್ಟೇ ಸಂಬಂಧಗಳು, ಅಸ್ಥಿರವಾಗಿರುವಂತಹ ಸಂಬಂಧಗಳ ಮಧ್ಯೆ ನಾವು ಈ ದಿನ ನಾವು ಅಂದರೆ ನಮ್ಮ ಸಂಬಂಧಗಳನ್ನು ಆ ರೀತಿ ಇಟ್ಕೊಂಡಿದ್ದೀವಿ. ಆದ್ದರಿಂದ ಕೆಲವೊಂದು ಸಂಬಂಧಗಳನ್ನು ಕಾಪಾಡ್ಕೊಳ್ಳೋದಕ್ಕೆ ನೀವು ಪ್ರಯತ್ನ ಮಾಡಬೇಕಾಗಿರುತ್ತೆ. ಆ ಸ್ಥಿರತ್ವ, ಸ್ಟೆಬಿಲಿಟಿಯನ್ನು ಲಾಂಗ್ ಟೈಮ್ ಆ ಸಂಬಂಧಗಳ ಜೊತೆ ಪ್ರಯಾಣ ಮಾಡುವುದಕ್ಕೆ ನೀವು ಪ್ರಯತ್ನ ಮಾಡಬೇಕಾಗಿರುತ್ತೆ ವೃಷಭ ರಾಶಿಯವರು. ಅಂದರೆ ಕೆಲವೊಂದು ಸಂಬಂಧಗಳು ದೂರವಾಗಬಹುದು, ಕೆಲವೊಂದು ಸಂಬಂಧಗಳು ಮನಸ್ತಾಪಗಳಿಂದ, ಕ್ಷಣಿಕಾವೇಶದಿಂದ ದೂರವಾಗಬಹುದು. ಬಟ್ ಆ ಸಂಬಂಧಗಳನ್ನು ಕಾಪಾಡಿಕೊಳ್ಳುವಂತಹ ಒಂದು ಪರಿಸ್ಥಿತಿ ಈ 51 ದಿನಗಳ ಕಾಲ ಇರುತ್ತೆ. ಎಮೋಷ್ನಲ್ ಆಗಿ ಇಂಬ್ಯಾಲೆನ್ಸ್ ಅನ್ನೋ ಸಿಚುವೇಶನ್ಸ್ ಬರುತ್ತೆ. ಈ ಭಾವೋದ್ವೇಗದಿಂದ ಕೆಲವೊಂದು ಕ್ಷಣಿಕಾವೇಶದಲ್ಲಿ ಬರುವಂತಹ ಮಾತುಗಳಾಗಿರ್ಬೋದು, ಕೆಲಸಗಳಾಗಿರ್ಬೋದು, ಮಾಡುವಂತಹ ಕೆಲವೊಂದು ವಿಷಯಗಳಾಗಿರ್ಬೋದು, ಈ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಮಾಡುವಂತಹ ಈ ಎಮೋಷ್ನಲ್ ಇಂಬ್ಯಾಲೆನ್ಸಿಂದ ನೀವು ಸ್ವಲ್ಪ ತಾಳ್ಮೆಯನ್ನು ಇಂದ ಇರಬೇಕಾಗಿರುತ್ತೆ. ಕ್ಷಣಿಕಾವೇಶದಲ್ಲಿ ಮಾಡುವಂತಹ ಒಂದು ಮಾತಾಗಿರ್ಬೋದು, ಮಾಡುವಂತಹ ಒಂದು ಕೆಲಸ ಆಗಿರ್ಬೋದು, ಈ ರೀತಿ ಎಮೋಷ್ನಲ್ ಇಂಬ್ಯಾಲೆನ್ಸಿಂದ ಕೆಲವೊಂದು ನೀವು ಮಾಡುವಂತಹ ಕೆಲವೊಂದು ಸಣ್ಣ ಸಣ್ಣ ವಿಷಯಗಳು ಸಹ ನಿಮಗೆ ಸಾಕಷ್ಟು ಮಟ್ಟದಲ್ಲಿ ನೋವನ್ನು, ಭಾವೋದ್ವೇಗಕ್ಕೆ ಒಳಗಾಗಿಸುವಂತಹ ಸಂದರ್ಭಗಳು ಬರಬಹುದು. ಈ 51 ದಿನಗಳ ಕಾಲ ವೃಷಭ ರಾಶಿಯವರು ಭಾವೋದ್ವೇಗಗಳನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕಾಗಿರುತ್ತೆ. ಇನ್ನು ಮುಖ್ಯವಾಗಿ ಹಣಕಾಸಿನ ವಿಷಯ ತಗೊಂಡ್ರು, ಆಸ್ತಿ ವ್ಯವಹಾರಗಳು ತಗೊಂಡ್ರು, ಯಾವುದಾದ್ರೂ ಒಂದು ಆಸ್ತಿ ಪರ್ಚೇಸ್ ಮಾಡ್ತಾ ಇದ್ದೀರಾ, ಸೊ ಮುಖ್ಯವಾಗಿ ಈ ಸಂದರ್ಭದಲ್ಲಿ ನೀವು ಎಲ್ಲಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ಹೂಡಿಕೆ ಮಾಡ್ತಾ ಇದ್ದೀರಾ, ಈಗ ಅದ್ಭುತವಾಗಿದೆ, ಧನಾದಾಯ ಆಗಿರ್ಬೋದು, ಉತ್ತಮ ಆದಾಯ ಆಗಿರ್ಬೋದು. ವೃಷಭ ರಾಶಿಯ ಈ ವರ್ಷ ಎಕ್ಸಲೆಂಟ್ ಆಗಿದೆ. ಸೊ ನೀವು ಮಾಡ್ತಾ ಇರುವಂತಹ ಹೂಡಿಕೆಗಳು, ಆಸ್ತಿ ಪರ್ಚೇಸ್ಕೊಳ್ಳುವಂತಹ ಸಂದರ್ಭಗಳು ಬರುವಂತಹ ಸಂದರ್ಭಗಳಲ್ಲಿ ತುಂಬ ಹುಷಾರಾಗಿರಬೇಕು. ಈಗ ಯಾವುದೋ ಒಂದು ಬರ್ತಾ ಇದೆ, ಅವರೇನೋ ಕಷ್ಟದಲ್ಲಿದ್ದು ಪರ್ಚೇಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸರಿಯಾದ ಡಾಕ್ಯುಮೆಂಟೇಷನ್ ನೋಡಿದೆ, ವೆರಿಫಿಕೇಷನ್ ಚೆಕ್ಸ್ ಮಾಡಿದೆ, ಇಮ್ಮಿಡಿಯೇಟಾಗಿ ಅವ್ರಿಗೆ ಅಡ್ವಾನ್ಸ್ ಕೊಡೋದಾಗಿರ್ಬೋದು, ರಿಜಿಸ್ಟ್ರೇಷನ್ ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು, ಈ ಸಂದರ್ಭದಲ್ಲಿ ನೀವು ತುಂಬ ಹುಷಾರಾಗಿರಬೇಕಾಗಿರುತ್ತೆ. ಡಾಕ್ಯುಮೆಂಟೇಷನ್ ಮಾಡುವಂತಹ ಸಂದರ್ಭ ನೀವು ಆ ಪರ್ಟಿಕ್ಯುಲರ್ ಆ ಲ್ಯಾಂಡ್, ಆ ಸರ್ವೆ ನಂಬರ್ ಎಕ್ಸಾಕ್ಟ್ಲಿ ಇದೆಯಾ, ಕೆಲವೊಂದು ಮೂಲೆಗಳ ಮುಖಾಂತರ ನೀವು ವೆರಿಫಿಕೇಷನ್ ಮಾಡಿಸ್ಬೋದು. ಈಗ ಅಂತಹ ಸೌಲಭ್ಯ ಇದೆ. ಇದಕ್ಕೆ ಪ್ರಾಪರ್ ಓನರ್ ಯಾರು, ಪ್ರೀವಿಯಸ್ ಓನರ್ ಯಾರು, ಅದರಲ್ಲಿ ಏನಾದರೂ ಕೋರ್ಟ್ ಆರ್ಡರ್ಸ್, ಇಂಜೆಕ್ಷನ್ ಆರ್ಡರ್ಸ್ ಇದೆಯಾ, ಎಲ್ಲ ತಗೊಂಡು ಎಲ್ಲ ದುಡ್ಡು ಕೊಟ್ಬಿಟ್ಟು ಆಮೇಲೆ ಸಮಸ್ಯೆಗಳು ಬೀಳೋದಕ್ಕಿಂತ ಸ್ವಲ್ಪ ಆಸ್ತಿ, ಒಂದು ಯಾವುದಾದ್ರೂ ಮನೆ ಆಗಿರ್ಬೋದು, ಒಂದು ಲ್ಯಾಂಡ್ ಆಗಿರ್ಬೋದು, ಒಂದು ಜಮೀನಾಗಿರ್ಬೋದು, ತಗೊಳ್ಳೋಕೆ ಮುಂಚೆ ಇವೆಲ್ಲ ವಿಷಯಗಳನ್ನು ನೀವು ಗಮನದಲ್ಲಿಟ್ಕೊಂಡು ನೀವು ಮುಂದುವರಿಬೇಕಾಗಿರುತ್ತೆ. ಈ ಕೇತು ಕುಜಗ್ರಹ ಈ ಗ್ರಹಗಳ ಸಂಚಾರದ ಈ 51 ದಿನಗಳ ಅವಧಿಯಲ್ಲಿ ಪ್ರತಿಯೊಂದು ನೋಡ್ಕೋಬೇಕಾಗಿರುತ್ತೆ, ಪ್ರತಿಯೊಂದು ವೆರಿಫೈ ಮಾಡಬೇಕಾಗಿರುತ್ತೆ. ಪರವಾಗಿಲ್ಲ, ಅವ್ರು ಏನು ಅಂದ್ಕೊಳ್ತಾರೋ, ಇದನ್ನು ಕೇಳಿದ್ರೆ ಏನಂತಾರೋ, ನಂಬಿಕೆ ಇಲ್ಲ ಅಂತಾರೋ, ವಿಶ್ವಾಸ ಯಾರನ್ನು ನಂಬ್ತಾರ್ರೀ, ಈ ಸ್ವಂತ ಸಂಬಂಧಗಳಲ್ಲೇ ವಿಶ್ವಾಸವಿಲ್ಲ, ನಂಬಿಕೆ ಇಲ್ಲ. ಸೊ ಅಂತ ಅದರಲ್ಲಿ ಏನು ಆ ರೀತಿ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡೋಕೆ ಹೋಗಬೇಡಿ. Because ಅದು ನಿಮ್ಮ ಕಷ್ಟಾರ್ಜಿತವಾಗಿರುತ್ತೆ, ಎಷ್ಟೋ ದಿನಗಳ ಸಂಪಾದನೆ ಆಗಿರುತ್ತೆ. ಆದ್ದರಿಂದ ಇವೆಲ್ಲವೂ ಕೂಡ ಪ್ರತಿಯೊಂದು ವೆರಿಫಿಕೇಷನ್ ಮಾಡಿಕೊಂಡು ಸರಿ ನೋಡಿಕೊಂಡು ಮುಂದುವರಿಯೋದು ಅತ್ಯುತ್ತಮವಾಗಿರುತ್ತೆ. ಆಸ್ತಿ ಹಂಚಿಕೆ ವಿಷಯಗಳಲ್ಲಿ ಅಷ್ಟೇ ತುಂಬ ಹುಷಾರಾಗಿರ್ಬೇಕಾಗಿರುತ್ತೆ. ಮನೆಯಲ್ಲಿ ಏನಾದರೂ ಸ್ವಲ್ಪ ಈ ಸಂದರ್ಭದಲ್ಲಿ ಈ ಪಟಾಕಿಗಳಾಗಿರ್ಬೋದು, ವಿಸ್ಫೋಟ ಆಗಿರುವಂತಹ ಪದಾರ್ಥಗಳಾಗಿರ್ಬೋದು, ಮನೆಯಲ್ಲಿ ಇಟ್ಕೊಂಡಿರ್ತೀರ ಅಥವಾ ಸ್ಟಾಕ್ ಮಾಡ್ಕೊಂಡಿರ್ತೀರ, ಗೊತ್ತಾಗಲ್ಲ ಅಲ್ಲಿ ಯಾವ ವಸ್ತು ಇದೆ, ಎಲ್ಲಿಡಬೇಕು ಅನ್ನೋ ಕೆಲವೊಂದು ಸಂದರ್ಭಗಳಲ್ಲಿ ಯಾವಾಗಲೂ ಉಳಿದಿರುವಂತಹ ಕೆಲವೊಂದು ಸ್ಟಾಕ್ ಇಟ್ಕೊಂಡಿರ್ತೀರ. ಅಚಾನಕ್ಕಾಗಿ ಕೆಲವೊಂದು ಫೈರ್ ಇನ್ಸಿಡೆಂಟ್ಸ್ ಆಗ್ಬೋದು, ಶಾರ್ಟ್ ಸರ್ಕ್ಯೂಟ್ ಆಗಿರ್ಬೋದು. ಆದ್ದರಿಂದ ಅಂದರೆ ಈ ಬ್ಲಾಸ್ಟ್ ಆಗಿರುವಂತಹ ಕೆಲವೊಂದು ವಸ್ತುಗಳು ಮನೆಯಲ್ಲಿದ್ದರೆ ದಯವಿಟ್ಟು ಅದನ್ನು ದೂರ ಇಡಿ, ಎಲ್ಲಾದರೂ ದೂರದ ಪ್ರದೇಶದಲ್ಲಿ ಇಡಿ ಅಥವಾ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಈ ಸಂದರ್ಭದಲ್ಲಿ ತುಂಬ ಈ ವಿಸ್ಫೋಟಕ್ಕೆ ಒಳಗಾಗುವಂತಹ ಕೆಲವೊಂದು ವಿಷಯಗಳನ್ನು ಯಾವುದೇ ಆಗಲಿ ನೀವು ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಡಿ. ಅದನ್ನು ಆದಷ್ಟು ದೂರ ಇಡೋದಕ್ಕೆ ನೀವು ಪ್ರಯತ್ನ ಮಾಡ್ಕೋಬೇಕಾಗಿರುತ್ತೆ. ಒಂದು ಸಾರಿ ಇಲ್ಲ ನೆಕ್ಸ್ಟ್ ಯಾವಾಗಾದರೂ ಇದ್ದರೆ ಕೆಲಸಕ್ಕೆ ಬರುತ್ತೆ ಅಂತ ಮನೆಯಲ್ಲಿ ಸ್ಟೋರ್ ಮಾಡ್ಕೊಳ್ಳೋದು, ಈ ರೀತಿ ಈ ವಿಷಯಗಳಲ್ಲಿ ತುಂಬ ಹುಷಾರಾಗಿ ಜೋಪಾನವಾಗಿ ನೋಡ್ಕೋಬೇಕಾಗಿರುತ್ತೆ. ಅಂತಹ ಏನಾದರೂ ಬ್ಲಾಸ್ಟ್ ಆಗುವಂತಹ, ವಿಸ್ಫೋಟನ ಆಗುವಂತಹ ವಸ್ತುಗಳು, ಎಕ್ಸಾಂಪಲ್ ಬಂದು ಕ್ರ್ಯಾಕರ್ಸ್ ಇರ್ಬೋದು, ಪಟಾಕಿಗಳಾಗಿರ್ಬೋದು, ಈ ಕೆಲವೊಂದು ವಿಷಯಗಳಾಗಿರ್ಬೋದು, ಈ ವಿಷಯದಲ್ಲಿ ತುಂಬ ಹುಷಾರಾಗಿರಬೇಕಾಗುತ್ತೆ. ಅದೇ ರೀತಿ ಪ್ರತಿ ಬಾರಿ ನೀವು ಮನೆಯಿಂದ ಹೋಗುವಾಗ ಗ್ಯಾಸ್ ಪರ್ಟಿಕ್ಯುಲರಾಗಿ ಆಫ್ ಮಾಡಿದ್ದೀವಾ ಇಲ್ವಾ, ಪ್ರತಿಯೊಂದು ನೀವು ಚೆಕ್ ಮಾಡಬೇಕಾಗುತ್ತೆ ಈ 51 ದಿನಗಳ ಕಾಲ. ಸೊ ಆದ್ದರಿಂದ ಈ ವಿಷಯಗಳಲ್ಲಿ ನೀವು ಕುಜ ಕೇತು ಸಂಚಾರ ಮಾಡ್ತಾ ಇರುವಂತಹ ಈ ಸಂದರ್ಭದಲ್ಲಿ ನೀವು ಹುಷಾರಾಗಿರಬೇಕಾಗತ್ತೆ. ಅದೇ ರೀತಿ ಪ್ರಯಾಣಗಳು ಮಾಡುವಂತಹ ಸಂದರ್ಭಗಳಲ್ಲಿ ಸಹ ಮುಖ್ಯವಾಗಿ ಕೆಲವೊಂದು ವಿಷಯಗಳನ್ನು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಅಂದರೆ ಶಿರಸ್ತ್ರಾಣ ಹೆಲ್ಮೆಟ್ ಹಾಕೋದಾಗಿರ್ಬೋದು, ಮದ್ಯಪಾನ ಮಾಡಿ ಡ್ರೈವಿಂಗ್ ಮಾಡೋದಾಗಿರ್ಬೋದು, ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಅದೇ ರೀತಿ ಫೋನಲ್ಲಿ ಮಾತಾಡ್ತಾ, ಮ್ಯೂಸಿಕ್ಕನ್ನು ಕೇಳ್ತಾ, ಸೀಟ್ ಬೆಲ್ಟ್ ಇಲ್ಲದೆ ಪ್ರಯಾಣ ಮಾಡೋದು, ಈ ವಿಷಯಗಳಿಂದ ನೀವು ಸ್ವಲ್ಪ ಎಲ್ಲ ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡು ಪ್ರಯಾಣ ಮಾಡೋದು ಉತ್ತಮವಾಗಿರುತ್ತೆ. ಮುಖ್ಯವಾಗಿ ಓವರ್ ಸ್ಪೀಡ್ ಹೋಗೋದು, ಓವರ್ಟೇಕ್ ಮಾಡಬೇಕನ್ನೋದು, ಈ ರೀತಿ ಕೆಲವೊಂದು ಯೋಚನೆಗಳು ಬರುತ್ತೆ. ಬಟ್ ಇಲ್ಲಿ ಸ್ವಲ್ಪ ಕುಜ ಅಲ್ವಾ, ಆವೇಶ, ಸ್ವಲ್ಪ ದುಡುಕುತನ ಜಾಸ್ತಿ ಇರುತ್ತೆ. ಸೊ ಆದ್ದರಿಂದ ಈ ವಿಷಯಗಳಲ್ಲಿ ಸ್ವಲ್ಪ ಹುಷಾರಾಗಿರಬೇಕಾಗುತ್ತೆ ಅಂತ ಹೇಳ್ತಾ, ಮತ್ತಷ್ಟು ಶುಭ ಫಲಗಳಿಗೋಸ್ಕರ, ಕುಜಗ್ರಹದ ಅನುಗ್ರಹಕ್ಕೋಸ್ಕರ ನೀವು ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಆರಾಧನೆ ಮಾಡುವುದಾಗಿರಬಹುದು, ಅಥವಾ ಈ ಬೇವಿನ ಮರ, ಅರಳಿ ಮರ ಇರುವಂತಹ ಪ್ರದೇಶದಲ್ಲಿ ಅಲ್ಲಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿ ಪ್ರತಿಷ್ಠೆ ಮಾಡಿದ್ರೆ ಅಲ್ಲಿ ಒಂದು 11 ಪ್ರದಕ್ಷಿಣೆ ಮಾಡೋದಾಗಿರ್ಬೋದು, ಕೆಂಪು ಬತ್ತಿಯಿಂದ ದೀಪಾರಾಧನೆ ಮಾಡೋದ್ರಿಂದ ಆಗಿರ್ಬೋದು. ಮುಖ್ಯವಾಗಿ ಸಂಕಷ್ಟಹರಿ 7 ಮಂಗಳವಾರಗಳು ಬರುತ್ತೆ, 51 ದಿನಗಳ ಕಾಲ ಆಲ್ಮೋಸ್ಟ್ 7 ಮಂಗಳವಾರಗಳು ಬರುತ್ತೆ. 6ನೇ ತಾರೀಕಿನಿಂದ ನಾವು ನೋಡೋದಾದರೆ 51 ದಿನಗಳ ಕಾಲ ಪ್ರತಿಯೊಂದು ಮಂಗಳವಾರ ಆ ಸುಬ್ರಹ್ಮಣ್ಯೇಶ್ವರ ಕುಜನ ಅನುಗ್ರಹಕ್ಕೋಸ್ಕರ ನೀವು ಸುಬ್ರಹ್ಮಣ್ಯೇಷ್ಟಕ ಪಾರಾಯಣ ಮಾಡುವುದಾಗಿರ್ಬೋದು, ಶ್ರೀ ಮಹಾಗಣಪತಿ ಆರಾಧನೆ ಮಾಡಿರ್ಬೋದು. ಮಹಾಸಂಕಷ್ಟ ಚತುರ್ಥಿಯಿಂದ ನೀವು ಶ್ರೀ ಗಣಪತಿ ಆರಾಧನೆ ಮಾಡೋ ಗರಿಕೆಯನ್ನು ಸಮರ್ಪಣೆ ಮಾಡುವುದರಿಂದ ಮತ್ತಷ್ಟು ಶುಭ ಫಲಗಳು ನಿಮ್ಮದಾಗುತ್ತೆ. ಈ ವಿಷಯಗಳಲ್ಲಿ ಕುಜ ಕೇತು ನೀಡುವಂತಹ ಕೆಲವೊಂದು ವಿಷಯಗಳಲ್ಲಿ ನಾವು ಮುಂಜಾಗ್ರತೆ ಕ್ರಮಗಳು ತಗೊಂಡ್ರೆ ನಮ್ಮ ಜೀವನ ಅದ್ಭುತವಾಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.